ದೇವರು ಎಲ್ರಿಗೂ ಎಲ್ಲ ಕೊಟ್ಟಿರಲ್ಲ. ಕೆಲವರು ತುಂಬ ಚೆನ್ನಾಗಿ ಹಾಡ್ತಾರೆ, ರಂಜಿಸ್ತಾರೆ ಜನನ್ನ, ವಿಚಾರ ಇರಲ್ಲ.
ಮೊದಲ ಪ್ರೋಗ್ರಾಮ್ ಕೊಟ್ಟಿದ್ದು ಎಲ್ಲಿ?
ಸಾಲಿಗ್ರಾಮ ಅಂತ ಪಾರ್ವತಮ್ಮರವರು. ಫಸ್ಟ್ ಸಾಂಗೇನೆ ಸ್ಪೀಡು. ಆ ಸಾಂಗ್ ಮುಗಿಯೋಷ್ಟೊತ್ತಿಗೆ ಮೈಯೆಲ್ಲ ಬೆವತೋಗ್ಬಿಟ್ಟಿರೋದು. ನನಗೆ ನನ್ನ ಗುರುಗಳು ಹೇಳೋರು, ನೋಡು ಸ್ವಾಭಿಮಾನ ಬಿಟ್ಟು ಬದುಕಬೇಡ. ನಾನು ನೋಡ್ತಿದ್ನಲ್ಲ, ಎಂತೆಂಥ ಪ್ರಶ್ನೆಗಳು ಬರುತ್ತೆ ಗೊತ್ತಾ ಸರ್ ಜನರಿಂದ. ಕ್ಷಮೆ ಇರಲಿ, ಇದು ಕಲಿಯುಗ, ನಾವು ಕಲಿತಾನೇ ಇದ್ದೀವಿ. ನಮ್ಮ ಫಯಾಜ್ ಖಾನ್ ಅವರು ದಾಸರ ಪದಗಳು ಅವ್ರ ಬಾಯಿನಲ್ಲಿ ಕೇಳಿಬಿಟ್ರೆ ಕೃಷ್ಣನೇ ಬಂದು ಇಳಿದು ನಾಟ್ಯ ಮಾಡ್ತಾವನೆ ಅನ್ನಿಸ್ಬಿಡುತ್ತೆ.
ಎಸ್ ಸರ್, ಮೊದಲ ಪ್ರೋಗ್ರಾಮ್ ಕೊಟ್ಟಿದ್ದು ಎಲ್ಲಿ, ಹೇಗಾಯಿತು
ಸರ್? ಅಲ್ಲಿ ಗುರುಗಳ ಮನೆಯಿಂದನೇ ಸ್ಟಾರ್ಟು. ಗಣೇಶ ಹಬ್ಬ ಬಂತು, ಸಾಲಿಗ್ರಾಮ ಅಂತ ಪಾರ್ವತಮ್ಮರವರು.
ಹೌದು,
ಅಣ್ಣವರ.
ಹೌದು, ಗಾಜಿನವರು.
ಪಾರ್ವತಮ್ಮರವರು. ಹೋದ್ವಿ, ಒಂದು ರೂಮ್ ಹಾಕಿ ನನ್ನ ಹಾರ್ಮೋನಿಸ್ಟ್ನು ಒಂದೇ ರೂಮಲ್ಲಿ ಇದ್ದೀವಿ. ನೋಡಪ್ಪ, 30 ದಿನ ಪ್ರೋಗ್ರಾಮು. 30 ದಿನನೂ ಕರ್ನಾಟಕದ ಅದ್ವಿತೀಯ ಹರಿಕಥಾ ವಿದ್ವಾಂಸರುಗಳೆಲ್ಲ ಅಲ್ಲಿ ಬರ್ತಾರೆ, ದೊಡ್ಡ ದೊಡ್ಡವರು. ಅವ್ರ ಜೊತೆಲಿ ನುಡಿಸೋ ನೀನು ಅಂತ ಕಳಿಸಿದ್ರು. ನಾನು ಇವನ್ನೆಲ್ಲ ಕೇಳೋದು, ಇವತ್ತು ಬರ್ತಾ ಇದ್ದಾರಲ್ಲ ಹಿಂಗವ್ರೆ, ನುಡಿಸ್ತೀಯ ಬಿಡೋ ನೀನು. ಅಲ್ಲ, ಅವ್ರ ಬಗ್ಗೆ ನನಗೆ ಅಷ್ಟು ಗೊತ್ತಿಲ್ಲ, ಭಯ, ವಿಚಾರದಲ್ಲಿದ್ದಾರಾ?
ಭಯ ಏನೋ ಒಂದು ಕರೆಕ್ಟ್.
ದೇವ್ರು ಎಲ್ರಿಗೂ ಎಲ್ಲ ಕೊಟ್ಟಿರಲ್ಲ.
ಹೌದು.
ಒಬ್ಬರು ಒಳ್ಳೆ ವಾಗ್ಮಿ, ತುಂಬ ಚೆನ್ನಾಗಿ ಮಾತಾಡ್ತಾರೆ, ಹಾಡುಗಾರಿಕೆ ಕಡಿಮೆ ಇರುತ್ತೆ. ಹಾಡುಗಾರಿಕೆನೂ ಕೊಟ್ಟಿರ್ತಾನೆ, ಸ್ವರಪ್ರಸ್ತಾರ ಕಡಿಮೆ ಇರುತ್ತೆ, ಆಲಾಪ್ ಕಡಿಮೆ ಇರುತ್ತೆ, ಕೆಲವರು ತುಂಬ ಚೆನ್ನಾಗಿ ಹಾಡ್ತಾರೆ, ರಂಜಿಸ್ತಾರೆ ಜನನ್ನ, ವಿಚಾರ ಇರಲ್ಲ.
ಕಡಿಮೆ ಇರುತ್ತೆ.
ಈ ಥರ ಏನೇನೋ ಇರ್ತವೆ. ಇಂಥದ್ದೆಲ್ಲ ನೋಡಿ ಒಂದು ತಿಂಗಳು ಸತತವಾಗಿ ಅಲ್ಲೇ ಇದ್ದು ತಬಲಾ ನುಡಿಸ್ಕೊಂಡು ಅಲ್ಲಿಂದ ಫೀಡ್ಬ್ಯಾಕ್ ಗುರುಗಳಿಗೆ, ಚೆನ್ನಾಗಿ ನುಡಿಸ್ತಾನೆ ಹುಡುಗ ಶಾಸ್ತ್ರವಾಗಿ ಹಾಗೆ ಹೇಗೆ ಅಂತ ಹೇಳಿ. ಅದು ಫಸ್ಟ್ ಸ್ಟೇಜ್ ಸಾಲಿಗ್ರಾಮ.
ಅಲ್ಲಿ ಚಪ್ಪಾಳೆ ಗಿಟ್ಟಿಸ್ಕೊಂಡು
ಒಂದು ತಿಂಗಳು. ಅಲ್ಲಿಂದ ಬಂದ ಮೇಲೆ ಗುರುಗಳ ಜೊತೆಯಲ್ಲೇ 7 ವರ್ಷ ಜರ್ನಿ.
ಹಾಂ, 7 ವರ್ಷ
ಅಲ್ಲಿಗೆ ನನ್ನ ಒಂದು ರೂಪಕ್ಕೆ ತಂದು
ನಿಲ್ಲಿಸಿದ್ರು.
ಆಮೇಲೆ
ಅಲ್ಲಿಂದ ನಿಮಗೆ ಇನ್ನೊಂದು ಪಯಣ ಆಗುತ್ತೆ, ಅದು GV Atre ಅವರ ಜೊತೆಗೆ.
GV Atre ಅವರು.
ಹಾಂ.
ಅದು ಹೇಗೆ ಅಂದರೆ, ಎಲ್ಲಿ ಇದು ಪಲ್ಲವಿ ಆರ್ಕೆಸ್ಟ್ರಾ ಅಂತ ನಾಗರಾಜ್ ಅಂತ ಹೇಳಿ, ವರಲಕ್ಷ್ಮಿ ಅಂತೇಳಿ, ಅವ್ರನ್ನೆಲ್ಲ ನೆನೆಸ್ಬೇಕು ಇವತ್ತು.
ಹಾಂ,
ನಮಗೆಲ್ಲ ಚೆನ್ನಾಗಿ ಊಟ ಕೊಟ್ಟು ಸಾಕಿದ್ರು ವರಲಕ್ಷ್ಮಿ ಅವರು.
ಹೌದು ಹೌದು.
ಇವತ್ತೂ ಅವ್ರು ನಾವು ಎಷ್ಟೇ ಏನೇ ಆಗಿದ್ರು ನಾವು ಅವ್ರನ್ನ ಮರೆಯಲ್ಲ.
ಅನ್ನಪೂರ್ಣೇಶ್ವರಿ.
ಅನ್ನಪೂರ್ಣೇಶ್ವರಿ ಅಮ್ಮ. ಪಲ್ಲವಿ ನಾಗರಾಜ್ ಅಂತಲೇ keyboard player, Pallavi orchestra.
Okay okay.
Varalakshmi ಅವರು, ಅವ್ರ ಮನೆಯವರು ನಮ್ಮನ್ನೆಲ್ಲ ಮಕ್ಕಳ ಥರ ಸಹ ನೋಡ್ಕೊಂಡಿದ್ರು. ಆ ಆರ್ಕೆಸ್ಟ್ರಾಗೆ ಯಾರೋ ಕರ್ಕೊಬಂದನ್ನು ಬಿಟ್ಟರು. ಇವ್ನು ಕಾಂಗೋ ಎಲ್ಲ ನುಡಿಸ್ತಾನಂತೆ, ಡೋಲಕ್ಕು ಇದು ನೋಡಿ. ನಾನು ಏನಕ್ಕೆ ಈ ಕಡೆ ಬಂದೆ ಅಂದರೆ, ಹರಿಕತೆ ತುಂಬ ಬಿರುಸು ಗುರುಗಳು ಹಾಡೋದು. ಈಗ ಹಿಂಗೆ ಕೂತ್ಕೊಂಡು ನಿಧಾನ ಮಾತಾಡ್ತಾ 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 ಅತಿಥಕ್ಕೆ ಹೋದರೆ ಅದೊಂದು ಬೆಳವಣಿಗೆ. ಅವ್ರು ಹಾಗಲ್ಲ, ಫಸ್ಟ್ ಸಾಂಗೇನೆ ಸ್ಪೀಡು. ಆ ಸಾಂಗ್ ಮುಗಿಯೋಷ್ಟೊತ್ತಿಗೆ ಮೈಯೆಲ್ಲ ಬೆವತೋಗ್ಬಿಟ್ಟಿರೋದು.
ಅಂದರೆ ಅವತ್ತು ಅದೇ ಎನರ್ಜಿ
ಅಷ್ಟು ಸ್ಪೀಡು, ಅಷ್ಟು ಸ್ಪೀಡು. ಇವಾಗ ಗುರುರಾಜ್ ನಾಯ್ಡು ಅವ್ರು ಹಂಗೆ ಹಾಡ್ತಾ ಇದ್ದಿದ್ದಲ್ವ, ಅದೇ ಸ್ಪೀಡ್.
ಕೊನೆವರೆಗೂ ಅದೇ ಎನರ್ಜಿ
ಅದು ಕೆಲವರಿಗೆ ಅದು ಕರಗತವಾಗ್ಬಿಟ್ರೆ ಸರಿ.
ಆಗಿರುತ್ತೆ. ಹೌದು
ಹಾಗಾಗಿ ಸುಮ್ಮನೆ ಆರ್ಕೆಸ್ಟ್ರಾ ಹಿಂಗೆ ಪರಿಚಯ ಆಯ್ತಲ್ಲ, ಈ ಆರಾಮಾಗಿ ನುಡಿಸ್ಬೋದಲ್ಲ ಇಲ್ಲಿ, ಶ್ರಮ ಇಲ್ಲ, ಒಳ್ಳೊಳ್ಳೆ ಮೈಕ್ ಇರುತ್ತೆ, ಹಾಗೆ ಹೀಗೆ ಅನ್ನಿಸ್ಬಿಡ್ತು ನನಗೆ.
ಹಾಂ ಹಾಂ.
ಸರಿ, ಇಲ್ಲಿಗೆ ಬಂದೆ. ಆಮೇಲೆ ಗುರುಗಳಿಗೆ ಹೇಳಿದೆ, ಅವರು ಒಂದು ಆಸೆ ಇಟ್ಕೊಂಡಿದ್ರಂತೆ, ಇವನ ಕತೆ ಕಲಿಸ್ಬೇಕು, ತುಂಬ ಚೆನ್ನಾಗಿ ಮಾತಾಡ್ತಾನೆ, ಜನನ ಕೂರಿಸ್ಕೊಳ್ಳೋ ಟೋನ್ ಇದೆ, ಹಾಡ್ತಾನೆ ಅಂತ ಬೇರೆಯವ್ರ ಕೈಲೆಲ್ಲ ಹೇಳಿಸಿದ್ರು ನನಗೆ, ಕತೆ ಕಲಿಯೋಕೆ ಹೇಳಿ ಅವನಿಗೆ ಅಂತ.
ಮಾತಾಡ್ತಾನೆ, ನಿಜ
ನಾನು ನೋಡ್ತಿದ್ನಲ್ಲ, ಎಂತೆಂಥ ಪ್ರಶ್ನೆಗಳು ಬರುತ್ತೆ ಗೊತ್ತಾ ಸರ್ ಜನರಿಂದ.
ಹ್ಞೂ. ಅಲ್ವಾ? ಹಾಂ,
ಅಯ್ಯೋ ತಬ್ಬಿಬ್ಬಾಗ್ಬಿಡ್ತಾರೆ.
ಹರಿಕತೆ ಅಂದರೆ ಅಲ್ವಾ?
ತುಂಬ ವಿಚಾರ ಬೇಕು, ತುಂಬ ವಿಚಾರ ಬೇಕು ಜೊತೆಯಲ್ಲಿ ಕೆಪಾಸಿಟಿ.
ಹ್ಞೂ ಹ್ಞೂ. ಆ ಕೆಪಾಸಿಟಿ ಬೇಕು, ಆನ್ಸರ್ ಮಾಡೋ ಕೆಪಾಸಿಟಿ. ಹಾಂ,
ಇಲ್ಲ ಅದನ್ನು ಸಮರ್ಥನೆ ಕೊಡುವಂಥ ಕೆಪಾಸಿಟಿ ಏನಾದರೂ ಇರಬೇಕು, ಇಲ್ಲಾಂದ್ರೆ ಆಗೋದಿಲ್ಲ.
ಇರಬೇಕು. ಹಾಂ, ಕಷ್ಟ. ಹಾಂ.
ಗೊತ್ತಾಗ್ಬಿಡುತ್ತೆ ಆಡಿಯನ್ಸ್ಗೆ.
ಹ್ಞೂ
ಇವಾಗ ನಾವು ಸಿನಿಮಾದಲ್ಲಿ ಮಾಡಿ ನಾವೆಲ್ಲ ಚೆನ್ನಾಗಿ ಮಾಡಿದ್ದೀವಿ, ನಾವು ಅಂದಿದ್ದೆಲ್ಲ ಚೆನ್ನಾಗಿರುತ್ತೆ, ನಾವು ಮಾಡಿದ್ದೆಲ್ಲ ಚೆನ್ನಾಗಿದೆ ಅನ್ಕೋತೀವಲ್ಲ, ನಮ್ಮ ದಡ್ಡತನ ಅದು.
ಹ್ಞೂ ಹ್ಞೂ.
ಆಡಿಯನ್ಸಲ್ಲಿ ಬುದ್ಧಿವಂತ ಬೇಕಾಷ್ಟು ಕೋಟ್ಯಾಂತರ ಜನ ನೋಡ್ತಿರ್ತಾರೆ ನಮ್ಮನ್ನು.
ಹೌದೌದು, ನಮ್ಮ ಮಿಸ್ಟೇಕ್ಸ್ ನಾವು ಕಂಡುಹಿಡಿತಾರೆ.
ಹೌದು ಸರ್, ನಮ್ಮನ್ನು ತಿದ್ದೋರೇ ಅವರು. ನಾವು ಅದಕ್ಕೆ ಫಸ್ಟೇ ಹೇಳ್ಬಿಡ್ತೀನಿ ಸ್ಟೇಜ್ಗೆ ಹೋದರೆ, ಕ್ಷಮೆ ಇರಲಿ, ಇದು ಕಲಿಯುಗ, ನಾವು ಕಲಿತಾನೇ ಇದ್ದೀವಿ, ತಪ್ಪಿದ್ರೆ ಹೇಳ್ಬಿಡಿ, ತಿದ್ದಿ ಅಂತ.
ನಿಜ. ಹ್ಞೂ. ನಿಜ.
ಕಾರ್ಯಕ್ರಮ ಮುಗಿದ ಮೇಲೆ ಬ್ಯಾಕ್ಗ್ರೌಂಡ್ ಬಂದು ಮಾತಾಡ್ತಾರಲ್ಲ ಸ್ಟೇಜಿಂದ ಬಂದು, ಒಳ್ಳೊಳ್ಳೆ ಮಾಹಿತಿ ಕೊಟ್ರಿ, ಚೆನ್ನಾಗಿತ್ತು, ಲೋ ಬೆಲ್ಟ್ ಮಾತಾಡಲಿಲ್ಲ ನೀವು, ಸೂಕ್ಷ್ಮವಾಗಿ ಹೇಳ್ಕೊಂಡು ಬಂದ್ರಿ, ವಾಚ್ಯ ಮಾಡಲಿಲ್ಲ, ಎಲ್ಲ ಸೂಚ್ಯವಾಗಿ ಇತ್ತು ಅಂತ ಎಲ್ಲ ಹೇಳ್ಬಿಟ್ಟು ಹೋಗ್ತಾರೆ.
ಹ್ಞೂ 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 <laughs> ಹ್ಞೂ ಹ್ಞೂ.
ಅದು ನಮಗೆ ಆಶೀರ್ವಾದ ನಾವು ಬೆಳೆಯೋದಕ್ಕೆ.
ಕರೆಕ್ಟ್. ಹ್ಞೂ.
ಸರಿ, ಅಲ್ಲಿಂದ ಈ ಆರ್ಕೆಸ್ಟ್ರಾ ಫೀಲ್ಡಿಗೆ ಬಂದೆ. ಅವ್ರ ಟೀಮಲ್ಲಿ ನುಡಿಸ್ತಾ ಇದ್ದೆ. GV ಹತ್ತಿರವರು ಅಂತ ಕೇಳಿರ್ಬೋದು ನೀವು,
ಹೌದು sir, singer.
Junior PB Srinivas ಅಂತ ಕರೆಯೋರು, ಮಹಾನ್ ಗಾಯಕರು ನಿಜವಾಗ್ಲೂ.
ಹಾಂ, PBS. ಹೌದು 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 ಹೌದು.
ಅವರ ಜೊತೆಯಲ್ಲಿ ಒಂದು 6 ವರ್ಷ ಇದ್ದೆ ಸರ್ ನಾನು.
ಹ್ಞೂ
ಪಲ್ಲವಿ ಆರ್ಕೆಸ್ಟ್ರಾಗೆ ನುಡಿಸ್ತಾ ಇದ್ದೆ. ಅವ್ರ ಪ್ರೋಗ್ರಾಮನ್ನ ಇವ್ರು ನಡೆಸ್ಕೊಡೋರು.
ಹ್ಞೂ ಹ್ಞೂ ಹ್ಞೂ.
ಅಂದರೆ ಪ್ರೋಗ್ರಾಮ್ ಒಪ್ಕೊಂಡು ಈ ಟೀಮಿಗೆ ಕೊಟ್ಬಿಡೋದು ಅವರು.
ಹಾಂ.
ಬಂದು ನೋಡಿದ್ರು ಅವತ್ತು, ಇವ್ನು ಯಾರು ಇವನು ಇಷ್ಟೊಂದು ಕೆಲಸ ಮಾಡ್ತಾ ಇದ್ದಾನೆ, ಅನೌನ್ಸ್ಮೆಂಟ್ ಮಾಡ್ತಾನೆ, ತಬಲಾ ನುಡಿಸ್ತಾನೆ, ಡೋಲಕ್ ನುಡಿಸ್ತಾನೆ, ಇದೆಲ್ಲ ಮಾಡ್ತಾನೆ, ಹ್ಞೂ ಏನು ಅಂದ್ಬಿಟ್ಟು ಮಾತಾಡ್ಸಿದ್ರು.
ಹ್ಞೂ ಹ್ಞೂ. ಯಾವುದೋ ಮಲ್ಟಿ ಟ್ಯಾಲೆಂಟು ಎತ್ತಕೊಂಡು ಹೋಗ್ಬೇಕಿದ್ದು. <laughs> ಹ್ಞೂ
ಎಲ್ಲಿರೋದು ನೀನು, ಏನು ಎತ್ತೆ ಅಂತೆಲ್ಲ ಅವ್ರ ಹುಡುಗ ಬಂದು ಕೇಳ್ದ, ಶ್ರೀಧರ ಅಂತ ಒಬ್ಬಿದ್ದ.
ಹ್ಞೂ.
ಎಲ್ಲ ಕೇಳಿದ್ರು, ಅಡ್ರೆಸ್ ಹೇಳಿದ್ರು, ಇಂಥ ಕಡೆ ಬನ್ನಿ ಅಂತ. ಅಷ್ಟೊತ್ತಿಗಾಲೇ ನಾನು ಇಲ್ಲಿ 2 ವರ್ಷನೇ ನಾನು ಜರ್ನಿ ಆರ್ಕೆಸ್ಟ್ರಾದಲ್ಲಿ ಮುಗಿಸಿದ್ದೆ ಪಾಪ, ತುಂಬ ಚೆನ್ನಾಗಿ ಹೊಂದ್ಕೊಂಬಿಟ್ಟಿದ್ವಿ.
ಮುಗಿಸಿದ್ರಿ. ಹಾಂ ಹಾಂ.
ಅದಕ್ಕೆ ಹೇಳಿದೆ, ಸರ್ ಏಕ್ದಮ್ ಬಿಟ್ಟು ಬಂದರೆ ಅವ್ರಿಗೂ ತೊಂದರೆ ಆಗುತ್ತೆ, ಇಷ್ಟು ದಿನ ಅನ್ನ ಹಾಕಿದ್ದಾರೆ, ನಾನು ಹೇಳ್ತೀನಿ ಸರ್ ಯೋಚನೆ ಮಾಡಿ ಅಂತ.
ಹ್ಞೂ ಹ್ಞೂ.
ಎಲ್ಲ ಕಡೆ ಏನೋ ಒಂಚೂರು ಇಡ್ಸ್ಮುಡ್ಸಾಗುತ್ತಲ್ಲ ಕಂಪನಿಗಳಲ್ಲಿ, ಡ್ಯೂಟಿಗಳಲ್ಲಿ.
ಕಾಮನ್. ಹೌದು. ಹ್ಞೂ
ನನಗೆ ನನ್ನ ಗುರುಗಳು ಹೇಳೋರು, ನೋಡು ಸ್ವಾಭಿಮಾನ ಬಿಟ್ಟು ಬದುಕಬೇಡ. ನಮ್ಮ ಫಯಾಜ್ ಖಾನ್ ಅವರು ನನ್ನ ಮಗಳಿಗೆ ಹಿಂದೂಸ್ತಾನಿ ಗುರುಗಳು, ಎಂಥ ಮಹಾನ್ ಕಲಾವಿದ ಸರ್ ಯಪ್ಪ.
ಹ್ಞೂ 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 ಹ್ಞೂ.
ಹಾಂ, ದಾಸರ ಪದಗಳು ಅವ್ರ ಬಾಯಿನಲ್ಲಿ ಕೇಳಿಬಿಟ್ರೆ ಕೃಷ್ಣನೇ ಬಂದು ಇಳಿದು ನಾಟ್ಯ ಮಾಡ್ತಾವನೆ ಅನ್ನಿಸ್ಬಿಡುತ್ತೆ.
ಹೌದು. ಹ್ಞೂ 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 ಹ್ಞೂ
ಅಷ್ಟು ಚೆನ್ನಾಗಿ ಹಾಡ್ತಾರೆ. ಮಕ್ಕಳಿಗೆ ಫಸ್ಟು ಹಾಡಿನ ತಾತ್ಪರ್ಯ ಎಲ್ಲ ಹೇಳಿ, ಈ ಲೈನ್ ಏನು ಹೇಳುತ್ತೆ, ಈ ಲೈನ್ ಏನು, ಆಮೇಲೆ ಹಾಡು ಹೇಳ್ಕೊಡ್ತಾರೆ, ಬೇಗ ಕಲ್ತ್ಬಿಡ್ತವೆ ಮಕ್ಕಳು.
ಹ್ಞೂ ಹ್ಞೂ. ನಿಜ.
ಅವ್ರ ಲಾಜಿಕ್ ಅದು.
ಎಸ್, ಹೌದು.
ಸರಿ, ಹಾಗಾಗಿ ಈಗ ನಡೀತಾ ಇತ್ತಲ್ಲ, ನಾನು ಏನು ಮಾಡೋದೀಗ, ಕೇಳುವ ಹಿಂಗೆ ಮಾಡಬಾರ್ದಲ್ಲ, ಬಿಟ್ಟೋಗ್ಬಾರ್ದು ಅಂದ್ಬಿಟ್ಟು ಆಮೇಲೆ ನೋಡಿದೆ, ಅಲ್ಲೊಂಚೂರು ವಾತಾವರಣ ಕೆಡ್ತು, ಹೇಳ್ಬಿಟ್ಟೆ ನಾಳೆಯಿಂದ ನಾನು ಬರಲ್ಲ ಅಂತ.
ಹ್ಞೂ ಹ್ಞೂ
ಒಂದು 2 ದಿನ ಬಿಟ್ಟು ಇಮಿಡಿಯೇಟ್ ಹೋಗೋದು ಬೇಡ ಅಂತ ಅಲ್ಲಿಗೆ ಹೋದೆ.
ಹ್ಞೂ ಹ್ಞೂ ಹ್ಞೂ.
ಕಾಯ್ತಾ ಇದ್ದೆ ಬನ್ನಿ ಅಂತ.
ಬನ್ನಿ.
ನೋಡಿ, ನಾನು ಎಲ್ಲ ಪ್ರೋಗ್ರಾಮ್ ಒಪ್ಕೋತೀನಿ, ಒಳ್ಳೆಯ ಹೆಸರಿದೆ, ಚೆನ್ನಾಗಿ ಬ್ಯುಸಿ ಇದ್ದೀನಿ, ನನಗೆ ತಂಡ ಇಲ್ಲ, ಬೇರೆ ಬೇರೆಯವರು ಕೊಡ್ತಾ ಇರ್ತೀನಿ, ನೀವು ಅಂದರೆ ನಾನು ಬಂಡವಾಳ ಹಾಕ್ತೀನಿ, ನಿಮ್ಮ ಮೇಲೆ ನಂಬಿಕೆ ಇದೆ ನನಗೆ ಅಂತ.
ಹ್ಞೂ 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 ಹ್ಞೂ. ಕೊಡ್ತಾರೆ. ಹ್ಞೂ ಹ್ಞೂ.
ಅಷ್ಟೊತ್ತಿಗಾಲ ಕೆಲವರೆಲ್ಲ ಸೇರ್ಕೊಂಡಿದ್ರಲ್ಲಿ ಸುಮಾರು ಜನ ಇದ್ದರು.
ಹೌದು ಹೌದೌದು.
ಇವಾಗ ಅಲ್ಲಿಂದ ಹೊರಬಂದಂಥ ಪ್ರಾಡಕ್ಟ್ಗಳು ನಮ್ಮ ಮೋಹನ್ನು, ಉಪಾಸನಾ ಮೋಹನ್ ಅವರು, ಕಿಕ್ಕೇರಿ ಕೃಷ್ಣಮೂರ್ತಿಯವರು, ಅವರು ಇನ್ಚಾರ್ಜ್ ಅವಾಗಲ್ಲಿ.
ಉಪಾಸನ ಮೋಹನ್. ಹ್ಞೂ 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 ಹ್ಞೂ
ಅದಾದಮೇಲೆ ನಾನು ಹೋದೆ ಅಲ್ಲಿ.
ಎಲ್ಲ ಈ ಕಡೆ ಬಂದ್ಬಿಡ್ತದು. ಅಂದರೆ ಅವರು ಅವ್ರವ್ರ ಒಂದು ಶಾಲೆ ಬೆಳೆಸ್ಕೊಂಡಿದ್ದಾರೆ, ಈಗ ಚೆನ್ನಾಗೇ ಇದ್ದಾರೆ ಅವರೆಲ್ಲ. ಅಲ್ಲಿಂದ ಶುರುವಾಗಿದ್ದು 6.5 ವರ್ಷ ಅಲ್ಲಿ ಗುರುಗಳ ಹತ್ರ 7 ವರ್ಷ, ಅಲ್ಲಿ 6.5 ವರ್ಷ.
ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ PCOD problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮಗೆ PCOD problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, 100% ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬ ಚೇತರಿಕೆ ಆಗಬೇಕು ಅಂದರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.